ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಷಯದ ಕುರಿತಾಗಿ ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ರಾಲ್ಫಿಂಗ್ ಇದೊಂದು ಬಗೆಯ ಮಾಂಸಖಂಡಗಳನ್ನು ಸಡಿಲಗೊಳಿಸುವ ಅಂಗಮರ್ದನ ಕ್ರಿಯೆ. ಈ ರಾಲ್ಫಿಂಗ್ ಕ್ರಿಯೆಯಿಂದ ದೇಹ ಮತ್ತು ಮನಸ್ಸಿನ ಉದ್ವೇಗಗಳನ್ನು ಕಡಿಮೆ ಮಾಡಬಹುದಾದುದರಿಂದ ಅದು ಸಹಕಾರಿಯಾಗುವುದೆಂದು ಭಾವಿಸುವಿರಾ? ದೇಹ ಮತ್ತು ಮನಸ್ಸು ಯಾವಾಗಲೂ ಜೊತೆ ಜೊತೆಯಾಗಿ ಸಾಗುತ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಮನಸ್ಸು ಸ್ವಲ್ಪ ಮುಂದೆ ಹೋಗಿ ದೇಹಕ್ಕಿಂತ ಉತ್ತಮವಾದ ಸ್ಥಿತಿಯನ್ನು ಪಡೆಯುತ್ತದೆ. ಕೆಲವೊಮ್ಮೆ ಪರಿಸ್ಥಿತಿ ತಿರುಗುಮುರುಗಾಗಿ ಮನಸ್ಸು ದೇಹಕ್ಕಿಂತ ಕನಿಷ್ಠವಾದ ಸ್ಥಿತಿಯಲ್ಲಿ ಇರುತ್ತದೆ. ಹೀಗೆ ದೇಹ ಮನಸ್ಸುಗಳ ನಡುವಿನ ಸಮತೋಲನ ಆಯತಪ್ಪಿದಾಗ ಅಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ. ಜನರು ನನ್ನಲ್ಲಿಗೆ ಬಂದಾಗ ಅವರು ಯಾವುದೇ ಸ್ಥಿತಿಯಲ್ಲಿ ಬಂದಿರಲಿ, ಅವರ ದೇಹ ಮತ್ತು ಮನಸ್ಸುಗಳು ಒಂದೇ ಸಮನಾಗಿ ಕೆಲಸ ಮಾಡುತ್ತಿರುತ್ತದೆ. ಅವರಲ್ಲಿ ಸಮಸ್ಯೆಗಳಿದ್ದರೂ ಆಗ ಅವರ ದೇಹವೇ ಆ ಸ್ಥಿತಿಗೆ ಹೊಂದಿಕೊಂಡು ಸಾಗುತ್ತದೆ. ಅವರು ಸಂತೋಷದಿಂದಿದ್ದರೆ ಆಗ ಅವರ ದೇಹ ಆ ಸಂತೋಷಕರ ಸ್ಥಿತಿಗೆ ಹೊಂದಿಕೊಂಡಿರುತ್ತದೆ. ಅವರು ಧ್ಯಾನ ಮಾಡಲು ಆರಂಭಿಸುತ್ತಿದ್ದಂತೆ ಈ ಹೊಂದಾಣಿಕೆ ಸಡಿಲವಾಗಿ ಬಿಡುತ್ತದೆ. ಈಗ ಮನಸ್ಸು ವೇಗವಾಗಿ ಬೆಳೆಯಲಾರಂಭಿಸುತ್ತದೆ. ಆದರೆ ದೇಹವಿನ್ನು ಹಳೆಯ ಮನಸ್ಸಿಗೆ ಹೊಂದಿಕೊಂಡಿರುತ್ತದೆ. ಆದರೆ ಮನಸ್ಸು ಈಗ ದೂರ ದೂರವಾಗುತ್ತಾ ಬಹುತೇಕ ಅದೃಶ್ಯವಾಗಿ ಬಿಟ್ಟಿದೆ. ಆದ್ದರಿಂದ ನಷ್ಟವಾಗಿರುವುದು ದೇಹಕ್ಕೆ. ದೇಹಕ್ಕೆ ಹೆಚ್ಚಿನ ಬುದ್ಧಿವಂತಿಕೆ ಇಲ್ಲ. ಅದೊಂದು ಅತ್ಯಂತ ನಿಧಾನವಾಗಿ ಹೊಂದಿಕೊಳ್ಳುವ ಯಂತ್ರವಾಗಿರುತ್ತದೆ. ನಿಧಾನವಾಗಿ ಬದಲಾದ ಪರಿಸ್ಥಿತಿಗೆ ಹೊಂದಿಕೊಳ್ಳುತ್ತದೆ. ಇಂತಹ ಸಂದರ್ಭದಲ್ಲಿ ರಾಲ್ಫಿಂಗ್ನಿಂದ ಸಹಾಯವಾಗುತ್ತದೆ. ರಾಲ್ಫಿಂಗ್ ಎನ್ನುವುದು ಅಂಗಾಂಶಗಳನ್ನು ಸಡಿಲಗೊಳಿಸುವ ಒಂದು ಕ್ರಿಯೆ. ದೇಹದ ಕೆಲವು ಭಾಗಗಳಲ್ಲಿ ಅಲ್ಲಿನ ಮಾಂಸಖಂಡಗಳು ಒಂದು ನಿರ್ದಿಷ್ಟ ಆಕಾರವನ್ನು ಹೊಂದಿರುತ್ತವೆ. ಯಾರಾದರೂ ನಿರಂತರವಾಗಿ ದುಃಖದಲ್ಲಿ ಮುಳುಗಿದ್ದರೆ ಆಗ ದೇಹದ ಮಾಂಸಖಂಡಗಳು ಅದಕ್ಕೆ ಹೊಂದಿಕೊಂಡು ಅವರ ಚಿಂತೆಗಳನ್ನು ಪ್ರತಿಬಿಂಬಿಸುವಂತೆ ಇರುತ್ತದೆ. ನಂತರದಲ್ಲಿ ಅವರ ಎಲ್ಲ ಚಿಂತೆಗಳು ಪರಿಹಾರವಾದರೂ ಅವರ ಮಾಂಸಖಂಡಗಳು ತಮ್ಮ ಸ್ಥಿತಿಯಲ್ಲೇ ಇರುತ್ತವೆ.
ಆಗ ಅದು ಭಾರವೆನಿಸಿ ತ್ರಾಸದಾಯಕವಾಗಿ ನೋವಿಗೆ ಕಾರಣವಾಗುತ್ತದೆ. ಈಗ ಮಾಂಸಖಂಡಗಳ ಹಳೆಯ ಸ್ಥಿತಿಯ ಅವಶ್ಯಕತೆ ಇರದಿದ್ದರೂ ದೇಹಕ್ಕೆ ಅವುಗಳನ್ನು ಕೂಡಲೇ ಬದಲಿಸಲು ಆಗುವುದಿಲ್ಲ. ಈಗ ನೀವು ಏನೂ ಮಾಡದೇ ಇದ್ದರೂ ನಿಧಾನವಾಗಿ ಕಾಲಕ್ರಮದಲ್ಲಿ ಎಲ್ಲವೂ ಸರಿ ಹೋಗುತ್ತದೆ. ಆದರೆ ಹೀಗೆ ಕರಗಿ ಸರಿದು ಹೋಗಲು ದೀರ್ಘ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಇದಕ್ಕಾಗಿ ಕಾಯುವುದೇಕೆ? ರಾಲ್ಫಿಂಗ್ನ ಸಹಾಯದಿಂದ ಹೆಚ್ಚಿನ ಒತ್ತಡದೊಂದಿಗೆ ಮಾಂಸಖಂಡಗಳನ್ನು ಬೇಗ ಕರಗಿಸಿ ಸುಸ್ಥಿತಿಗೆ ತರಬಹುದು. ಅಲ್ಲಿದ್ದ ಹಳೆಯ ಗಂಟುಗಳು ಬೇಗ ಕರಗಿ ಬಹಳ ಬೇಗನೆ ನಿಮ್ಮ ದೇಹ ನಿಮಗೆ ಹೊಸತಾದಂತೆನಿಸಿ ನಿಮ್ಮ ಮನಸ್ಸಿನಲ್ಲಿ ಮೂಡಿರುವ ಹೊಸತನದಂತೆ ದೇಹವು ಹೊಸ ಹುರುಪಿನಿಂದ ತುಂಬಿರುವುದು. ಈಗ ಇನ್ನೊಂದು ಹೊಸ ಜೋಡಣೆ ಉಂಟಾಗುವುದು. ಅದು ಉನ್ನತ ಸ್ತರದಲ್ಲಿ. ಅದು ನಿಜವಾಗಿಯೂ ತುಂಬಾ ನೋವು ಕೊಡುವಂತಹುದು. ನಿಮ್ಮ ದೇಹದಲ್ಲಿ ಮಡುಗಟ್ಟಿರುವ ಎಲ್ಲ ಹಳೆಯ ನೋವುಗಳಿಂದಾಗಿ ಇದು ಸಹಜವಾಗಿಯೇ ಅತ್ಯಂತ ತ್ರಾಸದಾಯಕವಾಗಿರುವುದು. ಅಂತಹ ಎಲ್ಲ ಗಂಟುಗಳು ಈಗ ಕರಗಿ ದೇಹದೊಳಗೆ ಮತ್ತೆ ಹೀರಿಕೊಳ್ಳಲ್ಪಟ್ಟು ಸೇರಿ ಹೋಗುವುದು. ಈ ರೀತಿ ಪುನಃ ಹೀರಿಕೊಳ್ಳಲ್ಪಡುವ ಕ್ರಿಯೆ ಅತ್ಯಂತ ನೋವಿನ ಕ್ರಿಯೆಯಾದರೂ ಅದು ಉತ್ತಮ ಫಲವನ್ನು ನೀಡುತ್ತದೆ. ಇಲ್ಲಿಗೆ ನಾವು ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.